If you are only not choosing the right people, ನೀವು ಕರಪ್ಟ್ ಇದ್ಬಿಟ್ಟು ನಾವು ಕರಪ್ಟ್ ಇರಬಾರ್ದು ಅಂತಕ್ಕಂಥದ್ದು ವ್ಯವಸ್ಥೆ ಆಗಕ್ಕೆ ಸಾಧ್ಯನೇ ಇಲ್ಲ. ನೀವು ಸರಿಗಿದ್ರೆ ನಾವು ಸರಿಗಿರ್ತೀವಿ, ನೀವು ಫೋರ್ ಟ್ವೆಂಟಿ ಇದ್ರೆ ನಾವು ಏಟ್ ಫಾರ್ಟಿ ಇರ್ತೀವಿ. So if at all you expect there has to be change in society, my dear friends, it's high time. ಸ್ವಲ್ಪ ಫೇಸ್ ಟೈಮ್ನ ಕಮ್ಮಿ ಮಾಡ್ಕೊಳ್ಳಿ, ಫೇಸ್ಬುಕ್ನ ಸ್ಕ್ರಾಲಿಂಗ್ ಕಮ್ಮಿ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನ ಸ್ಕ್ರಾಲಿಂಗ್ ಕಮ್ಮಿ ಮಾಡ್ಕೊಳ್ಳಿ, because we are running out of time. Ahead days ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾನೇ ನೆಗೆಟಿವ್ ಆಗಿ ಹೇಳ್ತಾ ಇಲ್ಲ, ನಮ್ಮಲ್ಲಿ ಇರ್ತಕ್ಕಂಥ ಸುಮಾರು fifty four percent of population is an younger generation. ಕೆಲಸದ ವ್ಯವಸ್ಥೆ ಇದೆ, ಸಿಲೆಬಸ್ ಚೇಂಜ್ ಆಗ್ತಾ ಇದೆ, ಸ್ಕಿಲ್ಲಿಂಗ್ ಆಗಬೇಕು, ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬರ್ತಾ ಇದೆ, robotics is going to come. ಅಡ್ ಈಗ ವಿಶೇಷವಾಗಿ ಇಂಡಸ್ಟ್ರಿನೇ ಚೇಂಜ್ ಆಗ್ತಾ ಇದೆ. ಇಂಥವೆಲ್ಲ ನಮಗೆ ಮುಂದೆ ಥ್ರೆಟ್ ಇದೆ. ಅದನ್ನ ಆಳವಾಗಿ ನೀವು ಅರ್ಥ ಮಾಡ್ಕೋಬೇಕು. ದಿನಾ ಬೆಳಿಗ್ಗೆ ಯಾವನೋ ಒಂದು ಕತೆ ಹೇಳ್ತಾನೆ ಬೆಳಗ್ಗಿಲಿಂದ ಸಾಯಂಕಾಲವರೆಗೆ. ಬಿಗ್ ಬಾಸ್ ನೋಡಿದ್ರೆ ನಮ್ಮ ದೇಶ ಮೊದಲನೇ ಸ್ಥಾನದಲ್ಲಿದೆ. ನಾನೇನು ಬಿಗ್ ಬಾಸ್ ವಿರುದ್ಧ ಇಲ್ಲ, ಆದ್ರೆ psychologically it is having effect in the society. ಇವು ಬೆಟ್ಟಿಂಗ್ ಆ್ಯಪ್ಸ್ಗಳು, ಬೆಟ್ಟಿಂಗು, ಡ್ರಗ್ಸು, ಇದ್ರ ಬಗ್ಗೆ ವಿಚಾರ ಹೇಳ್ತಿದ್ರೆ ಬಹಳ ಇದೆ. ಇವತ್ತೇನು ಸಂಜೀವಿನಿ ಟ್ರಸ್ಟ್ನವರು ತಾವು ಇದು ಪ್ರಾರಂಭ ಮಾಡಿದಿರಿ. ನಮ್ಮ ದೊಡ್ಡಪ್ಪ ಇಲ್ಲೇ ತೀರೋದ್ರು, ಇದೇ chitradurgaದಲ್ಲಿ ಈ ಈ ಆಕ್ಸಿಡೆಂಟ್ನಲ್ಲಿ ಇಲ್ಲೇ ತೀರೋದ್ರು ಬುದ್ಧಿ. He he could not be rescued. ಆಸ್ಪತ್ರೆಗೆ ಹೋಗಿದ್ರು, ಬ್ಲಡ್ ಸಿಗ್ಲಿಲ್ಲ ಅನ್ನೋದಕ್ಕೆ ತೀರೋದ್ರು. ಇದೇ chitradurgaದಲ್ಲಿ ಇದೇ ಸರ್ಕಲಲ್ಲಿ ನಮ್ಮ ದೊಡ್ಡಪ್ಪ ತೀರೋದ್ರು. So getting back to all those memories, ನೀವು ರೋಡ್ ಆಕ್ಸಿಡೆಂಟ್ನವರಿಗೆ ತಾವೇನು ಸಹಾಯ ಮಾಡ್ತಾ ಇದ್ದೀರಿ. ಅಮೀನ್ ಮಠ ಅವ್ರು ಭಾಳ ಚೆನ್ನಾಗಿ ಸ್ಟ್ಯಾಟಿಸ್ಟಿಕ್ಸ್ ಹೇಳಿದ್ದಾರೆ. ಸುಮಾರು ಒಂದು ಲಕ್ಷಕ್ಕೂ ಎಪ್ಪತ್ತು ಸಾವಿರ ಜನ ರೋಡ್ ಆಕ್ಸಿಡೆಂಟ್ನಲ್ಲಿ ಸಾಯ್ತಾ ಇದ್ದಾರೆ. ಇಡೀ ದೇಶಕ್ಕೆ ಸುಮಾರು ಮೂರು ಪರ್ಸೆಂಟಷ್ಟು ಜಿ ಡಿ ಪಿ ಹಿನ್ನಡೆ ಆಗ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಅದರಲ್ಲಿ ವಿಶೇಷವಾಗಿ ನೀವು ತುರ್ತು ಪರಿಸ್ಥಿತಿಯಲ್ಲಿ ಆಕ್ಸಿಡೆಂಟ್ ಆದಂಥವ್ರಿಗೆ ನೀವೇನು ಬ್ಲಡ್ ಡೊನೇಷನ್ ಆಗಿರಲಿ, ಬ್ಲಡ್ ಕೊಡ್ತಕ್ಕಂಥದ್ದಾಗಿರಲಿ, ಅವರು ಆ, ಆ, ಆ ಗೋಲ್ಡನ್ ಅವರ್ನಲ್ಲಿ ನೀವು ಹೋಗಿ ಏನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ, ನಾನು bottom of my heart I really salute you all ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಿಮ್ಮ ನಾನಿವತ್ತು ಮಾತನ್ನು ಕೊಡ್ತೇನೆ, ನಾನು ನಿಮ್ಮ ಟ್ರಸ್ಟಿಗೆ ಒಬ್ಬ ವಾಲಂಟಿಯರ್ ಆಗಿ ಇನ್ನು ಮುಂದೆ ಕೆಲಸ ಮಾಡ್ತೇನೆ ಅಂತ ಕೂಡ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇನ್ನ ಇದ್ರ ಜೊತೆಗೆ ಸ್ವಾಮೀಜಿಯವರೆಲ್ಲ ಒಂದು ತಗೊಂಡು you should take him to every college because he can motivate people. ಈ ಡ್ರಗ್ ಬಿಡಿಸ್ತಕ್ಕಂಥದ್ದು, ಈ ಡ್ರಗ್ ಈ ದೇಶಕ್ಕೆ ಬಹಳ ದೊಡ್ಡ ತೊಂದರೆ ಕೊಡ್ತಕ್ಕಂಥ ಸ್ಥಿತಿಯಲ್ಲಿ ನಾವಿದ್ದೀವಿ. ಬುದ್ಧಿ, ಧಾರವಾಡನಲ್ಲಿ ಸುಮ್ಮನೆ ನಾವು ಒಂದು ರೈಡ್ ಮಾಡಿಸಿದ್ವಿ, ಎರಡು ಸಾವಿರದ ಮುನ್ನೂರು ಜನಕ್ಕೆ ಸುಮ್ಮನೆ ನಾವು ಸ್ಯಾಂಪಲ್ ಟೆಸ್ಟ್ ಮಾಡಿಸಿದ್ರೆ ಮೂವತ್ತಾರು ಪರ್ಸೆಂಟ್ ಎಲ್ಲ ಬಡ ಮಕ್ಕಳೇ ಇದರಲ್ಲಿ ಈ ವ್ಯವಸ್ಥೆಯಲ್ಲಿ ಇದ್ದಾರೆ ಇವತ್ತು. ಇದು ಬಹಳ ದೊಡ್ಡ ಮಾರಕವಾಗಿ ದೇಶದಲ್ಲಿ ಇಲ್ಲಿವರೆಗೆ ಒಂದೊಂದು ಪೋರ್ಟ್ಗಳಲ್ಲಿ ಸೀಸ್ ಆಗಿರ್ತಕ್ಕಂಥದ್ದು ಹೇಳ್ಬಿಟ್ರೆ ಇದರ ಗಾಬರಿ ಎದ್ದು ಹೋಗ್ತಾರೆ. ಅಂಡಮಾನ್ ನಿಕೋಬಾರ್ನಲ್ಲಿ ಮೂವತ್ತಾರು ಸಾವಿರ ಕೋಟಿಯಷ್ಟು ಡ್ರಗ್ಸ್ ಸೀಸ್ ಆಗಿದೆ ಬುದ್ಧಿ.
ಅದಾನಿ ಪೋರ್ಟ್ ಗುಜರಾತ್ನಲ್ಲಿ ಇಪ್ಪತ್ತೊಂದು ಸಾವಿರ ಕೋಟಿಯಷ್ಟು ಡ್ರಗ್ಸ್ ಸೀಸ್ ಆಗಿದೆ. ಇದು ಸಿಕ್ಕಂಡಿರ್ತಕ್ಕಂಥ ಹೇಳಿರ್ತಕ್ಕಂಥದ್ದು. ಇವೆಲ್ಲ ಹೇಳ್ತೋದ್ರೆ ನಾ ಭಾಳ ಇದೆ. ಹಂಗಾಗಿ you are all having a difficult days ahead. ನಾವೇನೋ ಬಂದ್ಬಿಟ್ವಿ ಹೆಂಗೋ. I am been here one of the most lucky rascal ಅಂತ ಯಾವಾಗ್ಲೂ ಹೇಳ್ತಾ ಇರ್ತೀನಿ ನಾನು. ನಮ್ಮ ಕಾಲದಲ್ಲಿ ಒಂದು ಲಾರಿನೂ ಇರಲಿಲ್ಲ. ನಾನು ಮೈನಿಂಗ್ನಲ್ಲಿದ್ದೆ. I was in a hamlet, only forty houses were there. My father was a mining engineer. If I have to miss a lorry, I have to stay in the same school. Anyway, fortune favours the brave. ಏನೋ ಲಕ್ ಬಂತು, ಇಲ್ಲಿವರೆಗೆ ಬಂದಿದ್ದೇವೆ. But majority, ninety percent of our Indians are in still in unorganised sector. ತೊಂಬತ್ತು ಪರ್ಸೆಂಟ್ ಅಷ್ಟು ಈ ದೇಶದಲ್ಲಿರ್ತಕ್ಕಂಥ ಜನರು ಅಸಂಘಟಿತ ವಲಯಲ್ಲಿದ್ದೀವಿ, ಅಸಂಘಟಿತ ಕಾರ್ಮಿಕರಾಗಿದ್ದೀವಿ. ಇದ್ರ ಬಗ್ಗೆ ಚೆನ್ನಾಗಿ ನೀವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಯಂಗರ್ ಜನರೇಷನ್ಸ್ಗಳು. God should be a conscious. ದೇವರು ನಮ್ಮನ್ನ ಕಾನ್ಶಿಯಸ್ ಆಗಿರ್ಬೇಕು. ನಾವು ದೇವರನ್ನ ಎಲ್ಲದಕ್ಕೂ ಉಪಯೋಗಿಸ್ಕೊಳಕ್ ಹೋಗಿ, ಯಾರೇ ಒಬ್ರು ರಾಜಕೀಯವಾಗಿ ದೇವರನ್ನ ಉಪಯೋಗಿಸ್ಕೊಳಕ್ ಹೋದ್ರೆ, you should always keep one arm distance. ಧರ್ಮ ದೇವ್ರಂತಕ್ಕಂಥದ್ದು ಯಾರ್ದು ಪೊಲಿಟಿಕಲ್ ಪಾರ್ಟಿಯ ಜಾಗೀರಲ್ಲ ಅದು. We all are majority, ನಾವೆಲ್ಲ ಎಂಬತ್ತೈದು ಪರ್ಸೆಂಟ್ ಹಿಂದೂಸ್ಗಳಿದ್ದೀವಿ. ಹಿಂದೂಸ್ ಇದ್ದಾರೆ, ಸಿಖ್ ಇದ್ದಾರೆ, ಇಸಾಯಿ ಇದ್ದಾರೆ, ಕ್ರೈಸ್ತ ಧರ್ಮ ಇದೆ, ಎಲ್ಲ ಇದ್ದಾರೆ. ಈ ದೇಶದಲ್ಲಿ ಎಲ್ಲರೂ ಅಣ್ಣ ತಮ್ಮರಾಗಿ ಬದುಕ್ತಕ್ಕಂಥ ಈ ದೇಶದ ಕಾನೂನಿದೆ, ಸಂವಿಧಾನ ಇದೆ. ಇವತ್ತು ಬಸವಣ್ಣವರು ಅದನ್ನೇ ಹೇಳೋಗಿದ್ದಾರೆ. ಇವತ್ತು ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನವನ್ನು ಕೊಟ್ಟಾರೆ. ಇಲ್ಲಿ ಹೆಣ್ಮಕ್ಳು ನೀವೆಲ್ಲ ಇದ್ದೀರಿ. ಹಿಂದೂ ಕೋಡ್ ಬಿಲ್ ಯಾರು ಓದಿದಿರಿ ನೀವು? Have anybody read Hindu Code Bill? ಓದಿದ್ದೀರಾ? ಹೆಣ್ಮಕ್ಳೆಲ್ಲ ಕೈ ಎತ್ರಿ, ಕೈ ಎತ್ರಿ ಹೇಳ್ತೇನೆ. You all should promise. ನೀವು ಏಯ್ ನೀವು ಏಯ್ ನೀನ್ಯಾಕೆ ಮಾತಾಡ್ತೀಯ? ನೀವು ವಿಮೆನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಿರಲ್ಲ, one of the finest feminist leader ಇಡೀ ಭಾರತ ದೇಶದಲ್ಲಿ ಯಾರೇ ಇದ್ರೆ ಅದು ಹೆಮ್ಮೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ಶಾಸನಬದ್ಧವಾಗಿ ಕಾನೂನಾತ್ಮಕವಾಗಿ ಹಿಂದೂ ಕೋಡ್ ಬಿಲ್ನಲ್ಲಿ ಬದಲಾವಣೆ ತಂದಿರತಕ್ಕಂತ ಕ್ರಾಂತಿಕಾರಿ ಈ ದೇಶದ ಹೆಣ್ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ, ಗಂಡನ ಆಸ್ತಿಯಲ್ಲಿ ನಿಮಗೆ ಹಕ್ಕು ಸಿಗ್ತಕ್ಕಂಥ ಹೋರಾಟ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ದೇವರಾಣಿಗೂ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ಕೇವಲ S C S T S C S T ಅಂತ ನೋಡಕ್ ಹೋಗ್ಬೇಡಿ. ನೀವು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಎಸ್ ಸಿ ಎಸ್ ಟಿಗೆ ಮಾಡಿದ್ರಂತ ಏನಿಲ್ಲ. ಹೆಣ್ಮಕ್ಳಿಗೆ ಡಿವೋರ್ಸಿಗೆ ರೈಟ್ ಇರಲಿಲ್ಲ. ಚೈಲ್ಡ್ ಮ್ಯಾರೇಜ್ ಮಾಡ್ಕೊಂಡ್ರೆ, ಗಂಡ ತೀರೋದ್ರೆ, ನಮ್ಮ ಇರ್ತಕ್ಕಂಥ ಹಿಂದೂ ಸಂಸ್ಕೃತಿಯಲ್ಲಿ ಹೆಣ್ಮಗಳು ಹೋಗಿ ಬೆಂಕಿಯಲ್ಲಿ ಎಗರ್ಬೇಕು. ಅಲ್ಲಿಂದ ಬಂದಿರತಕ್ಕಂಥ ನಮ್ಮ ಇತಿಹಾಸ.
ನೀವು ಇರ್ತಕ್ಕಂಥ ಹೆಣ್ಮಕ್ಳು ಎಲ್ಲರೂ, if you have got a divorce right, ನಿಮಗೆ ರೀಮ್ಯಾರೇಜ್ ರೈಟು, ನಿಮಗೆ ಆಸ್ತಿ ಸಮಾನತೆ, ಓದ್ಲಿಕ್ಕೆ franchise of voting, maternity leave, equal wage for male and female, ಇಷ್ಟೆಲ್ಲ ಮಾಡಿರ್ತಕ್ಕಂಥದ್ದು ಯಾರೂ ಮಾಡಿಲ್ಲ. ನೀವು ರಾಮಾಯಣ ಓದ್ಕೊಳ್ಳಿ, ಸ್ವಲ್ಪ ಅನುಕೂಲ ಐತಿ. ಮಹಾಭಾರತ ಓದ್ಕೊಳ್ಳಿ, ಸ್ವಲ್ಪ ಅನುಕೂಲ ಐತಿ. ಭಗವದ್ಗೀತಾ ಓದ್ಕೊಳ್ಳಿ, ಕುರಾನ್ ಓದ್ಕೊಳ್ಳಿ, ಬೈಬಲ್ ಓದ್ಕೊಳ್ಳಿ, ಗುರುಗ್ರಂಥನ ಏನನ್ನ ಓದ್ಕೊಳ್ಳಿ. ಆದ್ರೆ ಸಾಮಾಜಿಕ ರಿಫಾರ್ಮ್ಸ್ ಮಾಡಿರ್ತಕ್ಕಂಥದ್ದು ಬುದ್ಧ, ಬಸವಣ್ಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ನೀವು ದಯಮಾಡಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಯಂಗ್ ಫ್ರೆಂಡ್ಸಿಗೆ I request you kindly go through, read history properly. Narration ಏನೋ ಇದೆ, ಆ ನರೇಶನ್ನ ನೀವು ಅರ್ಥ ಮಾಡ್ಕೊಂಡು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವ್ ಯಾರು ಪರ್ಮನೆಂಟ್ ಇಲ್ಲ. So the country has to move on, the change is there. If the change has to be better, so you all should look into that future ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನನಗೆ ಕರೆಸಿ ಸನ್ಮಾನ ಮಾಡಿದ್ದಕ್ಕೆ ನಮ್ಮ ಸಂಜೀವಿನಿ ಟ್ರಸ್ಟ್ನವರಿಗೆ I really thank you so much. And Kranti, ನೀವು ನನಗೆ ಹಾಡು ಮಾಡಿಕೊಟ್ಟಿದ್ದಾರೆ, it is really emotional feeling. ಬುದ್ಧಿ ಭಾಳ ಟೈಮ್ ಆಯಿತು, I am very sorry. ನಮಸ್ಕಾರ, ನಿಮ್ಮೆಲ್ಲ ಆಶೀರ್ವಾದ, ದೇವ್ರು ನಿಮಗೆಲ್ಲ ಒಳ್ಳೇದು ಮಾಡಲಿ. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.